ಬೃಂದ ಬಂದು ಅಣ್ಣನಿಗೆ ಹೇಳ್ತಾಳೆ, ಅಣ್ಣ ಹೇಗಾದರೂ ಪೋಷಕರು ಎಲ್ಲ ಸೇರಿಕೊಂಡು ಕಾವೇರಿ ಮೇಲೆ ಕಂಪ್ಲೇಂಟ್ ಕೊಡೋ ರೀತಿ ಮಾಡಲೇಬೇಕು ಅಂತ ಬೃಂದ ಹೇಳಿರ್ತಾಳೆ. ಆದರೆ ಹಿಂದಿನ ಸಂಚಿಕೆಯಲ್ಲಿ ಎಲ್ಲರೂ ಮನೆಯಲ್ಲಿ ಇರ್ತಾರೆ, ಕುತ್ಕೊಂಡಿರ್ತಾರೆ. ಅಗಸ್ತ್ಯ ಕಾವೇರಿ ಮನೆಗಿನ್ನೂ ಬಂದಿರಲ್ಲ, ಹಾಗಾಗಿ ಫೋನು ಸ್ವಿಚ್ ಆಫ್ ಆಗಿರುತ್ತೆ. ಅನಿಕಾ ಅವರು ಕಾವೇರಿ ಬಂದಿದ್ದಕ್ಕೆ ಈ ರೀತಿ ಆಯಿತು ಅಂತ ಹೇಳ್ತಾ ಇರ್ತಾರೆ. ಮತ್ತು ಅಂಬಿಕಾ ಅವರು ಕೂಡ ಹೇಳ್ತಾರೆ, ಯಾಕಾದ್ರು ಇವಳು ಬಂದ್ಲೇನೋ, ಯಾಕಾದರೂ ಒಳಗಡೆ ಸೇರಿಸ್ಕೊಂಡ್ಲೋ ಏನೋ ಅಂತ ಹೇಳ್ತಾರೆ. ಆವಾಗ ಅಜ್ಜಿಯವರು ಸುಮ್ಮನೆ ಇದ್ದರೆ ಸರಿ ಇವಾಗ ಅಂತ ಹೇಳ್ತಾರೆ. ಅವ್ರು ಬಂದ ನಂತರ ನೋಡಿ ಮಾತಾಡೋಣ ಅಂತ ಹೇಳ್ತಾರೆ. ಅನಿಕನು ಡ್ಯಾಡ್ ಇಷ್ಟೆಲ್ಲ ಆಗಿದ್ದು ನೀವು ನೋಡಿಲ್ವಾ ಅಂತ ಹೇಳ್ತಾರೆ. ಅಂಬಿಕಾ ಅವರು ಹೇಳ್ತಾರೆ. ಹೇಳಿದಾಗ ಅವರು ಶಶಿ ಅವರು ಹೇಳ್ತಾರೆ, ನೋಡಿ ಟಿವಿಯಲ್ಲಿ ಹಾಕಿದ್ದೆಲ್ಲ ಸತ್ಯ ಅಂತ ಹೇಳೋಕ್ಕಾಗಲ್ಲ, ಬೆಳಗಿಂದ ಸಂಜೆ ತನಕ ನಾನು ಹೇಳಿದ್ದೇ ಹೇಳಿದ್ದು ಹೇಳಿದ್ದೇ ಹೇಳಿದ್ದು ಹೇಳ್ತಾರೆ. ಬೃಂದ ಅವರು ಬರ್ತಾರೆ. ಬಂದಾಗ ಅವರು ಹೇಳ್ತಾರೆ, ಕಾವೇರಿ ತುಂಬ ಒಳ್ಳೆಯವಳು, ಆ ರೀತಿ ಮಾಡಿರಲ್ಲ ಅಂತ ಹೇಳ್ತಾರೆ. ರವಿಯವರು ಹಾಂ ಎಲ್ಲ ನೋಡಿದ್ದೀವಿ, ಎಲ್ಲ ಮುದ್ದಕ್ಕೂ ಕಾರಣ ಇವಳೇ ಅಂತ ಹೇಳ್ತಾರೆ. ಅಂಬಿಕಾ ಅವರು ಕೂಡ ಅವರಿಗೆ ಸಾಥ್ ಮಾಡ್ತಾರೆ ರವಿಗೆ. ರವಿ ಜೊತೆ ಸೇರಿಕೊಂಡು ಕಾವೇರಿನ ಹೇಗಾದರೂ ಮಾಡಿ ಸ್ಕೂಲಿನಿಂದ ಮತ್ತು ಮನೆಯಿಂದ ಆಚೆ ತಳ್ಳೋ ಪ್ಲ್ಯಾನ್. ಕಾವೇರಿಯವರು ಅಳ್ತಾ ಇರ್ತಾರೆ. ಪ್ರಮೋದ ದೇವಿಯವರು ಇವಾಗ ಸುಮ್ಮನಿರ್ರಿ, ಆಮೇಲೆ ವಿಚಾರಣೆ ಆಗ್ತಾ ಇದೆಯಲ್ಲ ನೋಡೋಣ ಅಂತ ಹೇಳ್ತಾರೆ. ರವಿಯವರು ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇರುವಾಗ ಶಶಿ ರವಿಗೆ ಇಲ್ಲಿಂದ ಹೋಗ್ಲಿಕ್ಕೆ ಹೇಳು ಅಂತ ಹೇಳ್ತಾರೆ. ಅವಾಗ ಶಶಿಯವರು ಚಿಟಿಕೆ ಹೊಡಿತಾರೆ. ಚಿಟಿಕೆ ಹೊಡೆದಾಗ ರವಿ ಸುಮ್ಮನೆ ಇರ್ತಾರೆ. ಸುಮ್ಮನಿದ್ದಾಗ ಇವರು ಎಲ್ಲದಕ್ಕೂ ನಾವೇ ಆನ್ಸರ್ ಕೊಡಬೇಕು ನಾಳೆ, ತಲೆ ಬಗ್ಗಿಸ್ಕೊಂಡು ಸುಮ್ಮನೆ ಅಂತ ರವಿ ಅವರು ಹೇಳ್ತಾರೆ ಮೀಡಿಯಾದವ್ರ ಮುಂದೆಲ್ಲ. ಅವಾಗ ಇವಳು ಅನಿಕಾ ಕೂಡ, ಡ್ಯಾಡ್ ಈ ರೀತಿ ಆಗಿದ್ದಕ್ಕೂ ನೀವು ಮತ್ತೆ ಅವ್ರ ಜೊತೆನೇ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ ಅಂತ ಹೇಳ್ತಾರೆ. ಇವಳಿಗ ಅಂತ ಹೇಳಿದಾಗ ಅಗಸ್ತ್ಯ ಅವರು, ಇವಳು ಕಾವೇರಿಯವರು ನನ್ನ ಹೆಂಡ್ತಿಯವರು ಅಂತ ಹೇಳ್ತಾರೆ. ಅವಾಗ ಶಶಿಯವರು ಗುಡ್ ಅಂತ ಕೈಯನ್ನು ಮುಷ್ಟಿ ಕಟ್ತಾರೆ. ಅನಿಕಾ ಕಾವೇರಿಗೆ ಮತ್ತೆ ಬೈತಾನೆ ಇರ್ತಾಳೆ. ಯಾಕಂದರೆ ವಿವೇಕ್ ಹೇಳಿದ್ದಾನೆ, ವಿವೇಕ ಹೇಳ್ದಂಗೆ ಅನಿಕಾ ಪಾಪ ಮಾಡ್ತಾ ಇರ್ತಾರೆ. ಪಾಪ ಅವ್ರದ್ದು ಜೀವನ ಅಲ್ಲ, ಅನಿಕಾ ಅವ್ರದ್ದು ಮದುವೆ ಆಯಿತು. ಪ್ರಮೋದ್ ಅವರು ಈಗ ಎಲ್ಲರೂ ಸುಮ್ಮನೆ ಇರಿ ಅಂತ ಹೇಳ್ತಾರೆ ಪ್ರಮೋದ ದೇವಿ ಅಜ್ಜಿಯವರು. ಅವಾಗ ಸುಮ್ಮನಾಗ್ತಾರೆ. ಬೃಂದ ಬಂದು ಬೇಕಂತಾನೆ ನಾಟಕ ಮಾಡ್ತಾ ಇದ್ದಾಳೆ. ಅಣ್ಣನ ಹತ್ರ ಹೇಳ್ತಾರೆ, ಅಣ್ಣ ನಾವು ಹೇಗಾದರೂ ಮಾಡಿ ಕಾವೇರಿ ಮೇಲೆ ಕಂಪ್ಲೇಂಟ್ ಕೊಡೋ ರೀತಿ ಮಾಡಬೇಕು, ನಾವು ಪೋಷಕರು ಎಲ್ಲರೂ ಸೇರಿ ಕಂಪ್ಲೇಂಟ್ ಕೊಡೋ ರೀತಿ ಮಾಡಬೇಕು ಅಂತ ಬೃಂದ ಅವರು ಹೇಳ್ತಾರೆ. ಅವಾಗ ವಿವೇಕ ಪ್ಲ್ಯಾನ್ ಮಾಡಿರ್ತಾನೆ. ಪ್ಲ್ಯಾನ್ ಮಾಡಿ ಹೇಳಿದ್ದಕ್ಕೆ ಮುಂದಿನ ಸಂಚಿಕೆಯಲ್ಲಿ ಪೊಲೀಸರು ಬರೋದು. ಇಲ್ಲಿ ಅಗಸ್ತ್ಯ ಅವರು ಕಾವೇರಿಯನ್ನು ಸುಮ್ಮನೆ ಮಾಡಿಸ್ತಾ ಇರ್ತಾರೆ. ಅಂದರೆ ಅಳ್ತಾ ಇರ್ತಾಳೆ ಕಾವೇರಿ, ಬೇಜಾರಲ್ಲಿ ಅಳ್ತಾ ಇರ್ತಾರೆ. ಅವಾಗ ನೀವು ಊಟ ಮಾಡಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಬೇಡ ಬೇಡ ಅಂತಾರೆ ಹೇಳ್ತಾರೆ. ನೋಡಿ ನಾ ಇರುವಾಗ ನನ್ನನ್ನು ದಾಟ್ಕೊಂಡು ನಿಮ್ಮ ತಂಟೆಗೆ ಯಾರೂ ಬರೋದಿಲ್ಲ ಅಂತ ಅಗಸ್ತ್ಯ ಅವರು ಹೇಳಿ ಕರೆದುಕೊಂಡು ಹೋಗ್ತಾರೆ. ಕರೆದುಕೊಂಡು ಹೋಗಿ ಕಿಚನ್ ರೂಮಲ್ಲಿ ದೋಸೆಯನ್ನು ಮಾಡಿಕೊಡ್ತಾರೆ. ಒಂದು 2 ನಿಮಿಷ ದೋಸೆಯನ್ನು ಮಾಡಿಕೊಡ್ತೀನಿ ಗರಿ ಗರಿಯಾಗಿ ಅಂತ ಅಗಸ್ತ್ಯ ಅವರು ಹೇಳ್ತಾರೆ.
ಇದನ್ನೆಲ್ಲ ಬೃಂದ ಕದ್ದು ನೋಡ್ತಾ ಇರ್ತಾಳೆ, ಕಳ್ಳಿ ಹಾಗೆ ಕದ್ದು ನೋಡ್ತಾ ಇರ್ತಾಳೆ. ಓ, ಇವ್ರಿಗೆ ಇಷ್ಟೆಲ್ಲ ಆದರೂ ಮತ್ತೆ ಖುಷಿಯಾಗಿದ್ದಾರಲ್ಲ, ಇವ್ರಿಗೆ ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಅಂತ ಬೃಂದ ಹೇಳ್ಕೊಂಡು ಹೋಗ್ತಾಳೆ. ಬೆಳಿಗ್ಗೆ ಆಗುತ್ತೆ. ಬೆಳಿಗ್ಗೆ ಆದಾಗ ಕಾವೇರಿ ಕಾವೇರಿ ಅಂತ ಇನ್ಸ್ಪೆಕ್ಟರು ಬರ್ತಾರೆ. ಬಂದಾಗ ಕಾವೇರಿ ಮೇಲೆ ಕಂಪ್ಲೇಂಟ್ ಬಂದಿದೆ, ಅವರನ್ನು ಎನ್ಕ್ವೈರಿ ಮಾಡಬೇಕು ಅಂತ ಹೇಳ್ತಾರೆ. ಹೇಳಿ ಕಾವೇರಿನ ಹೇಳಿ ಕರೆದುಕೊಂಡು ಹೋಗೋಕ್ಕೆ ಇನ್ಸ್ಪೆಕ್ಟರ್ ಹೇಳ್ತಾರೆ. ಶಶಿ ಅವರು ಕಾವೇರಿ ಆ ಥರ ಏನು ತಪ್ಪು ಮಾಡಿರಲ್ಲ ಅಂತ ಹೇಳ್ತಾರೆ. ಅಂಬಿಕಾ ಅವರು ಹಾಂ ಇವಳೇ ಮಾಡಿರೋದು, ಇವಳೇ ಮಾಡಿರೋದು ಅಂತ ಹೇಳ್ತಾರೆ. ಅನಿಕಾ ಅವರು ಕೂಡ ಕಾವೇರಿಯಿಂದನೇ ಆಗಿರೋದು, ನಮ್ಮ ಸ್ಕೂಲ್ ರೆಪ್ಯುಟೇಷನ್ ಎಲ್ಲ ಹಾಳಾಗಿದೆ ಅಂತ ಅನಿಕಾನು ಪೊಲೀಸ್ ಇನ್ಸ್ಪೆಕ್ಟರ್ ಎದುರಿಗೆ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.